ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Bigg Boss ಮುಗ್ದು ಎರಡು ತಿಂಗಳು ಆದ್ರೂ ಸಹ ತ್ರಿವಿಕ್ರಮ್ ಅನ್ನುವಂತಹ ಹೆಸರು, ತ್ರಿವಿಕ್ರಮ್ ಅವ್ರ ಮೇಲೆ ಇರುವಂತಹ ಕ್ರೇಜ್ ಹಾಗೆ ಇದೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ತ್ರಿವಿಕ್ರಮ್ ಅವ್ರು ಯಾವ್ದಾದ್ರು ಒಂದು ಫಂಕ್ಷನ್ ಅಟೆಂಡ್ ಮಾಡಿಲ್ಲ ಅಂದ್ರೆ ಅಯ್ಯೋ ತ್ರಿವಿಕ್ರಮ್ ಅವರು ಫಂಕ್ಷನ್ ಅಟೆಂಡ್ ಆಗಿಲ್ವಾ ಅಂತ ಕೇಳ್ತಾರೆ. ತ್ರಿವಿಕ್ರಮ್ ಅವ್ರು ಯಾವ್ದಾದ್ರು ಒಂದು ಬರ್ಡೇ ಪಾರ್ಟಿ ಅಟೆಂಡ್ ಆಗಿಲ್ಲ ಅಂದ್ರೆ ತ್ರಿವಿಕ್ರಮ್ ಅವ್ರು ಯಾಕೆ ಬರ್ಡೇ ಪಾರ್ಟಿ ಮಿಸ್ ಮಾಡ್ಕೊಂಡ್ರು ಅಂತ ಕೇಳ್ತಿದ್ದಾರೆ. ಅಂಡ್ ತ್ರಿವಿಕ್ರಮ್ ಅವ್ರು ಯಾವ್ದಾದ್ರು ಒಂದು ಬರ್ಡೇಗೆ ವಿಶ್ ಮಾಡಿಲ್ಲ ಅಂದ್ರೂ ಸಹ ತ್ರಿವಿಕ್ರಮ್ ಅವರು ಅವ್ರ ಬರ್ಡೇಗೆ ವಿಶ್ ಮಾಡಿಲ್ವಂತೆ ಅಂತ ಹೇಳಿ ಇನ್ನೂ ಸಹ ತ್ರಿವಿಕ್ರಮ್ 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 ಅನ್ನುವಂತಹ ತ್ರಿವಿಕ್ರಮ್ ಅವರ ಜಪದಲ್ಲೇ ಹಲವಾರು ಜನ ಇದ್ದಾರೆ. ಜನಗಳು ಇನ್ನು ತ್ರಿವಿಕ್ರಮ್ ಅವ್ರ ಜಪ ಮಾತ್ರ ಮಾಡ್ತಿಲ್ಲ, ತ್ರಿವಿಕ್ರಮ್ ಅವ್ರ ಜೊತೆ ಭವ್ಯ ಗೌಡ ಅವರ ಜಪವನ್ನು ಸಹ ಮಾಡ್ತಿದ್ದಾರೆ. ಸೊ ಭವ್ಯ ಗೌಡ ಎಲ್ಲೇ ಹೋದ್ರು ಅಲ್ಲಿ ಕೇಳೋದು ತ್ರಿವಿಕ್ರಮ್ ಯಾಕೆ ಬಂದಿಲ್ಲ ಅಂತ ಹೇಳಿ, ಅಂಡ್ ತ್ರಿವಿಕ್ರಮ್ ಅವರು ಎಲ್ಲಿ ಹೋದ್ರು ಕೇಳೋದು ಭವ್ಯ ಗೌಡ ಅವ್ರು ಯಾಕೆ ಬಂದಿಲ್ಲ ಅಂತ ಹೇಳಿ. ಬಟ್ ಬಿಗ್ ಬಾಸ್ ಮುಗ್ದು ಒಂದ್ ತಿಂಗಳು ಇವರಿಬ್ರು ಜೊತೆಯಲ್ಲೇ ಓಡಾಡ್ಕೊಂಡಿದ್ರು. ಬಟ್ ಬಿಗ್ ಬಾಸ್ ಆದ್ಮೇಲೆ ಒಂದ್ ತಿಂಗ್ಳು ಆದ್ಮೇಲೆ ಇವರು ಜೊತೆಯಲ್ಲಿ ಓಡಾಡ್ತಿಲ್ಲ. ಯಾವುದೇ ಒಂದು ಫಂಕ್ಷನ್ ಅಟೆಂಡ್ ಆದ್ರೂ ಭವ್ಯ ಗೌಡ ಅವ್ರು ಮಾತ್ರ ಅಟೆಂಡ್ ಆಗ್ತಿದ್ದಾರೆ, ಬಟ್ ತ್ರಿವಿಕ್ರಮ್ ಅವರು ಅಟೆಂಡ್ ಆಗ್ತಿಲ್ಲ. ಸೊ ಈ ಬಾರಿ ಬಿಗ್ ಬಾಸ್ ಅಲ್ಲಿ ಇದ್ದಂತಹ ಕಂಟೆಸ್ಟೆಂಟ್ ಅಂದ್ರೆ ನಮ್ಮ ರಜತ್ ಅವರ ಹೆಂಡತಿಯ ಒಂದು ಬರ್ಡೇ ಪಾರ್ಟಿ ಇತ್ತು. ಆ ಬರ್ಡೇ ಪಾರ್ಟಿಗೆ ರಜತ್ ಅವರು ಆಲ್ಮೋಸ್ಟ್ ಎಲ್ಲಾ ಬಿಗ್ ಬಾಸ್ ಕಂಟೆಸ್ಟೆಂಟ್ ಇನ್ವೈಟ್ ಮಾಡಿದ್ರು. ಲೈಕ್ ಸೀಸನ್ ಲೆವೆನ್ ಅಲ್ಲಿ ಇದ್ದಂತಹ ಎಲ್ಲಾ ಕಂಟೆಸ್ಟೆಂಟ್ ರಜತ್ ಅವರು ಇನ್ವೈಟ್ ಮಾಡಿದ್ರು. ಸೊ ಆ ಒಂದು ಬರ್ಡೇ ಪಾರ್ಟಿಗೆ ಮಂಜಣ್ಣ ಅವರು ಬಂದಿದ್ರು, ಮೋಕ್ಷಿತಾ ಅವ್ರು ಬಂದಿದ್ರು, ಶಿಶಿರ್ ಅವ್ರು ಬಂದಿದ್ರು, ಅನುಷಾ ಅವ್ರು ಬಂದಿದ್ರು, ಅಂಡ್ ಭವ್ಯ ಗೌಡ ಅವರು ಕೂಡ ಈ ಒಂದು ಬರ್ಡೇ ಪಾರ್ಟಿನ ಅಟೆಂಡ್ ಆಗಿದ್ರು. ಸೊ ಬರ್ಡೇ ಪಾರ್ಟಿಯಲ್ಲಿ ಭವ್ಯ ಗೌಡ ಅವರು ಅಟೆಂಡ್ ಆಗಿದ್ದಾಗ ಭವ್ಯ ಗೌಡ ಅವ್ರನ್ನ ಸಾಕಷ್ಟು ಜನ ಕಿಚಾಯಿಸ್ತಿದ್ರು, ತ್ರಿವಿಕ್ರಮ್ ಯಾಕೆ ಬಂದಿಲ್ಲ ಅಂತ ಹೇಳಿ. ಅಂಡ್ ಈ ಒಂದು ಪ್ರಶ್ನೆಗೆ ನಮ್ಮ ರಜತ್ ಅವರೇ ಉತ್ತರವನ್ನು ಸಹ ಕೊಡ್ತಾರೆ. ಅವ್ರು ಏನ್ ಹೇಳಿದ್ದಾರೆ ಅಂತ ಲಾಸ್ಟ್ ಅಲ್ಲಿ ಹೇಳ್ತೀನಿ, ಕೊನೆ ತನಕ ನೋಡಿ. ಅಂಡ್ ಮೋಕ್ಷಿತಾ ಅವರಂತೂ ಮಂಜಣ್ಣ ಅವ್ರನ್ನ ಸಿಕ್ಕಾಪಟ್ಟೆ ರೇಗಿಸ್ತಿದ್ರು, ಲೈಕ್ ನೋಡೋದಕ್ಕೆ ತುಂಬಾನೇ ಫೇರ್ ಆಗಿ ಕಾಣಿಸ್ತಿದ್ದೀರಾ ಅಂತ. ಅದಕ್ಕೆ ಮಂಜಣ್ಣ ಅವರು ಒಂದ್ ರೀತಿ ಸಕ್ ಒಂದ್ ರೀತಿ ಸಖತ್ತಾಗಿ ಆನ್ಸರ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಲೈಕ್ ತೀರ್ಥ ಸೇವನೆ ಹಾಗೆ ಮಾಂಸಾಹಾರಿ ಸೇವನೆ ಎಲ್ಲವನ್ನು ಸಹ ಬಿಟ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಫೇಸಲ್ಲಿ ಈ ಗ್ಲೋ ಕಾಣಿಸ್ತಿದೆ ಅಂತ ಹೇಳಿ ಮಂಜಣ್ಣ ಅವ್ರು ಹೇಳ್ತಿದ್ರು. ಹೀಗೆ ಎಲ್ಲರೂ ಸಹ ಸಿಕ್ಕಾಪಟ್ಟೆ ಖುಷಿ ಖುಷಿಯಾಗಿ ಪಾರ್ಟಿನ ಎಂಜಾಯ್ ಮಾಡ್ತಿದ್ರು. ಇನ್ಫ್ಯಾಕ್ಟ್ ಹೇಳ್ಬೇಕು ಅಂತಂದ್ರೆ ಶಿಶಿರ್ ಅವರು ಭವ್ಯಗೌಡ ಅವ್ರಿಗೆ ಊಟ ಸಹ ಮಾಡಿಸ್ತಿದ್ರು. ಬಿಗ್ ಬಾಸ್ ಮನೇಲಿ ಇರ್ಬೇಕಾದ್ರೆ ಶಿಶಿರ್ ಅವ್ರಿಗೂ ಭವ್ಯಗೌಡ ಅವ್ರಿಗೂ ಅಷ್ಟಕ್ಕಷ್ಟಕ್ಕೆ ಏನ್ ಆಗ್ತಿರ್ಲಿಲ್ಲ. ಶಿಶಿರ್ ಅವರು ಈ ಕಡೆ ಮೋಕ್ಷಿತಾ ಹಾಗೆ ಐಶ್ವರ್ಯ ಅವ್ರ ಜೊತೆ ಇರ್ತಿದ್ರೆ, ಈ ಕಡೆ ಭವ್ಯಗೌಡ ಅವರು ನಮ್ಮೆಲ್ರಿಗೂ ಗೊತ್ತಿರುವಂತೆ ತ್ರಿವಿಕ್ರಮ್ ಅವ್ರ ಜೊತೆನೇ ಇರ್ತಿದ್ರು. ಬಟ್ ಈ ರೀತಿಯಾದಂತಹ ಬಾಂಡಿಂಗ್ ನಾವು ಬಿಗ್ ಬಾಸ್ ಮನೇಲಿ ಯಾವತ್ತೂ ನೋಡಿರ್ಲಿಲ್ಲ. ಬಟ್ ಈ ಪಾರ್ಟಿನಲ್ಲಿ ಶಿಶಿರ್ ಅವರು ಬಂದ್ಬಿಟ್ಟು ಭವ್ಯಗೌಡ ಅವ್ರಿಗೆ ಊಟನ ಮಾಡಿಸ್ತಿದ್ರು. ಸೊ ಎಲ್ಲಾನು ನೋಡೋದಕ್ಕೆ ತುಂಬಾನೇ ಚೆನ್ನಾಗಿತ್ತು. ಅಂಡ್ ರಜತ್ ಅವರು ಕೂಡ ಮೋಕ್ಷಿತಾ ಅವ್ರನ್ನ ತುಂಬಾನೇ ರೇಗಿಸ್ತಿದ್ರು. ಎಲ್ಲರೂ ಸಹ ಒಂದೊಳ್ಳೆ ಫೋಟೋಸ್ ಗಳನ್ನ ಕ್ಲಿಕ್ ಮಾಡಿಸ್ಕೋತಿದ್ರು. ರಜತ್ ಅವರು ಭವ್ಯಗೌಡ ಅವ್ರನ್ನ ರೇಗಿಸ್ತಿದ್ರು ಅಂಡ್ ಭವ್ಯ ಅವ್ರ ಜೊತೆ ಒಂದಿಷ್ಟು ಫೋಟೋಸ್ ಗಳನ್ನ ಕ್ಲಿಕ್ ಮಾಡಿಸ್ಕೋತಿದ್ರು. ಅಂಡ್ ಈ ಒಂದು ಪಾರ್ಟಿಗೆ ಕೇವಲ ಬಿಗ್ ಬಾಸ್ ಸೀಸನ್ ಲೆವೆನ್ ನ ಕಂಟೆಸ್ಟೆಂಟ್ ಗಳು ಮಾತ್ರ ಬಂದಿರಲಿಲ್ಲ, ಬಿಗ್ ಬಾಸ್ ಸೀಸನ್ ಸಿಕ್ಸ್ ನ ಕಂಟೆಸ್ಟೆಂಟ್ ಕೆಲವೊಂದಿಷ್ಟು ಜನ ಬಂದಿದ್ರು. ಬಿಗ್ ಬಾಸ್ ಸೀಸನ್ ಟೆನ್ ನ ಕಂಟೆಸ್ಟೆಂಟ್ ಅಂದ್ರೆ ನಮ್ಮ ವಿನಯ್ ಗೌಡ ಅವರು ಕೂಡ ಈ ಒಂದು ಪಾರ್ಟಿನಲ್ಲಿ ಈ ಒಂದು ಪಾರ್ಟಿನಲ್ಲಿ ಭಾಗಿಯಾಗಿದ್ರು. ಹೇಳ್ಬೇಕು ಅಂತಂದ್ರೆ ನಮ್ಮ ರಜತ್ ಅವ್ರಿಗೆ ಫ್ರೆಂಡ್ ಸರ್ಕಲ್ ತುಂಬಾನೇ ದೊಡ್ಡದಿದೆ ಅಂತಾನೆ ಹೇಳ್ಬೋದು. ಫ್ರೆಂಡ್ಶಿಪ್ಗೆ ತುಂಬಾನೇ ವ್ಯಾಲ್ಯೂ ಕೊಡ್ತಾರೆ. ಲೈಕ್ ಫ್ಯಾಮಿಲಿಗಿಂತ ಹೆಚ್ಚಾಗಿ ಫ್ರೆಂಡ್ಸ್ ನ ಇವರು ಟ್ರೀಟ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಅದಕ್ಕಾಗಿ ಎಲ್ರಿಗೂ ಸಹ ತುಂಬಾ ಇಷ್ಟ ಆಗುವಂತಹ ವ್ಯಕ್ತಿ ರಜತ್ ಅವರು. ಇದೇ ರೀತಿ ಬಿಗ್ ಬಾಸ್ ಮನೆಯಲ್ಲೂ ತುಂಬಾ ಕನೆಕ್ಟ್ ಆಗಿದ್ದಿದೆ ಅಂತಂದ್ರೆ ಭವ್ಯ ಗೌಡ ಅವ್ರ ಜೊತೆ ಹಾಗೆ ತ್ರಿವಿಕ್ರಮ್ ಅವ್ರ ಜೊತೆ. ಭವ್ಯ ಗೌಡ ಅವರಂತೂ ಪಾರ್ಟಿಗೆ ಬಂದಿದ್ರು. ಇನ್ ತ್ರಿವಿಕ್ರಮ್ ಅವ್ರನ್ನ ಇವ್ರು ಇನ್ವೈಟ್ ಮಾಡ್ಲಿಲ್ಲ ಅನ್ನುವಂತಹ ಪ್ರಶ್ನೆ ಸಾಕಷ್ಟು ಜನಕ್ಕೆ ಕಾಡ್ತಿರುತ್ತೆ. ಹೇಳ್ಬೇಕು ಅಂತಂದ್ರೆ ರಜತ್ ಅವರು ತ್ರಿವಿಕ್ರಮ್ ಅವ್ರನ್ನು ಸಹ ಇನ್ವೈಟ್ ಮಾಡಿದ್ರು. ತ್ರಿವಿಕ್ರಮ್ ಅವರು ಬರ್ತೀನಿ ಅಂತಾನೂ ಸಹ ಹೇಳಿದ್ರು, ಬಟ್ ಪಾರ್ಟಿಗೆ ಅಟೆಂಡ್ ಆಗಿರ್ಲಿಲ್ಲ. ತ್ರಿವಿಕ್ರಮ್ ಅವರು ಬರ್ತೀನಿ ಅಂತಾನೂ ಸಹ ಹೇಳಿದ್ರು. ಇಲ್ಲಿ ಭವ್ಯಗೌಡ ಅವರು ಪಾರ್ಟಿನಲ್ಲಿ ಕಾಣಿಸ್ಕೊಂಡಾಗ ಎಲ್ಲರೂ ಸಹ ಭವ್ಯಗೌಡ ಅವ್ರನ್ನ ಕೇಳ್ತಿದ್ರು, ತ್ರಿವಿಕ್ರಮ್ ಎಲ್ಲಿ, ತ್ರಿವಿಕ್ರಮ್ ಎಲ್ಲಿ ಅಂತ. ಆಗ ಭವ್ಯಗೌಡ ಅವ್ರು ಹೇಳ್ತಿದ್ರು, ನನ್ಗೇನ್ ಗೊತ್ತು, ನನ್ನನ್ ಯಾಕೆ ಕೇಳ್ತೀರಾ ಅಂತ ಭವ್ಯಗೌಡ ಅವ್ರು ಹೇಳಿದಾಗ ರಜತ್ ಅವರು ಬಂದು ಆ ಪ್ರಶ್ನೆಗೆ ಇಲ್ಲಿ ಆನ್ಸರ್ ಅನ್ನ ಮಾಡ್ತಾರೆ. ನಾನು ತ್ರಿವಿಕ್ರಮ್ ಅವ್ರಿಗೂ ಸಹ ಕಾಲ್ ಮಾಡಿ ಇನ್ವೈಟ್ ಮಾಡಿದ್ದೀನಿ, ಬಟ್ ಅವನು ಬರ್ತೀನಿ ಅಂತ ಹೇಳಿ ಕತೆ ಹೊಡೆದಿದ್ದಾನೆ, ಬರ್ತಾನೋ ಇಲ್ವೋ ನನಗಂತೂ ಗೊತ್ತಿಲ್ಲ ಅಂತ ಹೇಳಿ ರಜತ್ ಅವರು ಆ ಒಂದು ಪ್ರಶ್ನೆಗೆ ಆನ್ಸರ್ ಅನ್ನ ಮಾಡ್ತಾರೆ. ಅಂಡ್ ಇನ್ನು ಭವ್ಯಗೌಡ ಅವ್ರನ್ನು ಕೂಡ ತುಂಬಾನೇ ಕಿಚಾಯಿಸ್ತಿರ್ತಾರೆ. ಭವ್ಯಗೌಡ ಅವರು ಹೇಳ್ತಾರೆ, ಲೈಕ್ ನನ್ಗೆ ಲಾಸ್ಟ್ ಆಪ್ಷನ್ ಅಲ್ಲಿ ಇಟ್ಕೊಂಡು ಕೊನೆ ಲಾಸ್ಟ್ ಮಿನಿಟ್ ಅಲ್ಲಿ ನನ್ಗೆ ಕಾಲ್ ಮಾಡಿ ಇನ್ವೈಟ್ ಮಾಡಿದ್ದಾರೆ, ರಕ್ಷಿತಾ ಅವ್ರಿಗೋಸ್ಕರ ನಾನು ಈ ಪಾರ್ಟಿಗೆ ಅಟೆಂಡ್ ಆಗಿದ್ದೀನಿ, ರಜತ್ ಅವ್ರಿಗೋಸ್ಕರ ನಾನು ಆಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ರಜತ್ ಅವರು ಹೇಳ್ತಾರೆ, ಖಂಡಿತವಾಗ್ಲೂ ಪ್ರಾಮಿಸ್ ಮಾಡಿ ಹೇಳು, ನಾನು ನಿನ್ನ ಲಾಸ್ಟ್ ಆಪ್ಷನ್ ಆಗಿ ಇಟ್ಕೊಂಡಿದ್ನ ಅಥವಾ ಎಲ್ರಿಗಿಂತ ಮುಂಚೆ ನಾನು ನಿನ್ನ ಕಾಲ್ ಮಾಡ್ನ ಹೇಳು ಅಂತ ಹೇಳಿ ಇಬ್ರು ಸಹ ಪಾರ್ಟಿನಲ್ಲಿ ಎಂಜಾಯ್ ಮಾಡ್ಕೊಂಡು ಒಬ್ಬರನ್ನೊಬ್ಬರನ್ನ ಕಿಚಾಯಿಸ್ಕೊಂಡು ಎಲ್ರು ಸಹ ಸಖತ್ತಾಗಿ ಎಂಜಾಯ್ ಮಾಡ್ತಿರ್ತಾರೆ. ಬಟ್ ಎಲ್ಲರ ಕಣ್ಣಿದ್ದಿದ್ದು ತ್ರಿವಿಕ್ರಮ್ ಅವರು ಈ ಪಾರ್ಟಿಗೆ ಬರ್ತಾರೆ ಅಂತ ಹೇಳಿ. ಬಟ್ ಕೊನೆಗೂ ತ್ರಿವಿಕ್ರಮ್ ಅವರು ಈ ಒಂದು ಪಾರ್ಟಿನಲ್ಲಿ ಅಟೆಂಡ್ ಆಗೋದೇ ಇಲ್ಲ. ಯಾಕೆ ಅಂತಂದ್ರೆ ತ್ರಿವಿಕ್ರಮ್ ಅವರು ಮುದ್ದು ಸೊಸೆ ಅನ್ನುವಂತಹ ಸೀರಿಯಲ್ ಅಲ್ಲಿ ತುಂಬಾನೇ ಬ್ಯುಸಿ ಇದ್ದಾರೆ. ಅಂಡ್ ಇನ್ನೊಂದಷ್ಟು ಜನ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಿದ್ದೀರಾ, ಲೈಕ್ ಭವ್ಯ ಇರೋ ಕಡೆ ತ್ರಿವಿಕ್ರಮ್ ಅವರು ಬರಲ್ವಾ ಅಂತ ಹೇಳಿ ಕೇಳ್ತಿದ್ದೀರಾ. ಅವರಿಬ್ಬರ ಮಧ್ಯೆ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಅನ್ನೋದು ನಿಜಕ್ಕೂ ಕಡಿಮೆ ಆಗಿದೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. ಯಾಕೆ ಅಂತಂದ್ರೆ ಭವ್ಯಗೌಡ ಅವರು ಮೊನ್ಮೊನ್ನೆ ಅಷ್ಟೇ ಅವರ ಸ್ಟೋರಿನಲ್ಲಿ ಅಪ್ಡೇಟ್ ಮಾಡ್ಕೊಂಡು ತ್ರಿವಿಕ್ರಮ್ ಅವ್ರಿಗೆ ಕಂಗ್ರಾಟ್ಸ್ ಅನ್ನುವಂತಹ ಒಂದು ಪೋಸ್ಟ್ ಅನ್ನ ಹಾಕಿರ್ತಾರೆ. ಈ ಆಲ್ಮೋಸ್ಟ್ ಒಂದ್ ತಿಂಗಳೇ ಆಯ್ತು, ಲೈಕ್ ತ್ರಿವಿಕ್ರಮ್ ಅವರು ಈ ಒಂದು ಸೀರಿಯಲ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗಿ ಆಲ್ಮೋಸ್ಟ್ ಒಂದ್ ತಿಂಗಳೇ ಆಯ್ತು. ಇಷ್ಟು ದಿವಸ ಹಾಕ್ದಿದ್ದು ಇವಾಗ ಮೊನ್ಮೊನ್ನೆ ಅಷ್ಟೇ ಹಾಕಿದ್ದಾರೆ. ಸೊ ಅಷ್ಟೊಂದು ಕ್ಲೋಸ್ ಆಗಿದ್ದವರು ಇಷ್ಟು ದಿವಸ ವೇಟ್ ಮಾಡುವಂತಹ ಅವಶ್ಯಕತೆ ಇರ್ತಾ ಇರ್ಲಿಲ್ಲ. ಅಕಸ್ಮಾತ್ ಕ್ಲೋಸ್ ಆಗಿ ಇದ್ದಿದ್ದು ಕಂಟಿನ್ಯೂ ಆಗಿದ್ದಿದ್ರೆ ಇಷ್ಟು ದಿವಸ ಆದ್ಮೇಲೆ ಪೋಸ್ಟ್ ಅನ್ನ ಹಾಕ್ತಿರ್ಲಿಲ್ಲ. ಜಸ್ಟ್ ಎಲ್ಲೋ ಒಂದು ಬಾಂಡಿಂಗ್ ಅನ್ನೋದು ಇದೆ, ಕಂಪ್ಲೀಟ್ ಆಗಿ ಅದು ಕೂಡ ಹೊರಟೋಗಿಲ್ಲ, ಎಲ್ಲೋ ಒಂದು ಬಾಂಡಿಂಗ್ ಅನ್ನೋದಿದೆ. ಬಟ್ ನೋಡೋಣ ಮುಂದೆ ಏನಾಗುತ್ತೆ ಅಂತ ಕಾದ್ ನೋಡೋಣ. ಆ್ಯಂಡ್ ಇನ್ನು ನಮ್ಮ ಆರ್ ಸಿ ಬಿ ಟೀಮ್ ಬಗ್ಗೆ ಮಾತಾಡಲೇಬೇಕು. ಯಾಕೆ ಅಂತಂದ್ರೆ ನೆನ್ನೆನೇ ಈ ವಿಡಿಯೋ ಮಾಡಬೇಕಾಗಿತ್ತು ನಾನು, ಬಟ್ ನಿನ್ನೆ ನಾನು ಸ್ವಲ್ಪ ಹಬ್ಬದ ಶಾಪಿಂಗ್ಗೆ ಅಂತ ಹೊರಗಡೆ ಹೋಗಿದ್ದ ಕಾರಣದಿಂದಾಗಿ ಈ ವಿಡಿಯೋಸ್ನ ಮಾಡೋಕ್ಕಾಗಿರ್ಲಿಲ್ಲ. ಸೊ ಇವತ್ತು ವಿಡಿಯೋನ ಮಾಡ್ತಿದ್ದೀನಿ. ಹೇಳಬೇಕು ಅಂತಂದ್ರೆ ಆರ್ ಸಿ ಬಿ ಅವರು ಸಿಕ್ಕಾಪಟ್ಟೆ ಚೆನ್ನಾಗಿ ಆಟನ ಆಡಿದ್ದಾರೆ. ಇದೇ ರೀತಿನ ಇದೇ ರೀತಿಯ ಆಟಗಳನ್ನ ಕಂಟಿನ್ಯೂ ಮಾಡ್ಕೊಂಡೋಗಿ ಈ ಸಾರಿ ಕಪ್ ಗೆದ್ರೆ ಸಾಕು ಅಂತ ಅನಿಸ್ತಿದೆ. ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ತುಂಬಾ ಹೈ ಆಗಿ ಸೆಟ್ ಮಾಡ್ಬಿಟ್ಟಿದ್ದಾರೆ. ಈ ಒಂದು ಮ್ಯಾಚ್ ನ ನೋಡಿದ ತಕ್ಷಣ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಲೈಕ್ ಆಲ್ಮೋಸ್ಟ್ ಯಾವಾಗ್ಲೂ ಸಹ ಬಾಯಿಗೆ ಬರ್ಸಿನೇ ಗೆಲ್ತೀವಿ ಅನ್ನೋ ರೀತಿ ಇರ್ತಿತ್ತು. ಬಟ್ ಈ ಬಾರಿ sixteen point like seventeen overs ಒಳಗಡೆನೆ ಅವರು ಟಾರ್ಗೆಟ್ ಅನ್ನ ರೀಚ್ ಮಾಡಿದ್ದಾರೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಆರ್ ಸಿ ಬಿ ಅವರು ಟಾಸ್ ಅನ್ನ ಗೆದ್ದು ಬೌಲಿಂಗ್ ಅನ್ನ ಆಯ್ಕೆ ಮಾಡ್ಕೊಂತಾರೆ. ಫಸ್ಟ್ ಬೌಲಿಂಗ್ ಆಯ್ಕೆ ಮಾಡ್ಕೊಂಡಿರ್ತಾರೆ. ಅಂಡ್ ಅಂಡ್ ಕೋಲ್ಕತ್ತಾದವರು ಬ್ಯಾಟಿಂಗ್ ಮಾಡ್ಬೇಕಾದ್ರೆ ಫಸ್ಟ್ ಓವರ್ ಅಲ್ಲಿ ಅಂದ್ರೆ ಫೋರ್ ಬಾಲ್ಸ್ ಅಲ್ಲೇ ಒಂದು ವಿಕೆಟ್ ಹೊಟ್ಟೋಗ್ಬಿಡುತ್ತೆ. ಅವಾಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ, ಏನ್ ನಮ್ ಬೌಲರ್ಸ್ಗಳು ಈ ರೀತಿ ಎಲ್ಲ ಆಡ್ತಿದಾರ ಅಂತ ಹೇಳಿ ಒಂಥರ ಫುಲ್ ಎಕ್ಸ್ಪೆಕ್ಟೇಷನ್ ಅಂತೂ ಫುಲ್ ಹೈ ಆಗೋಗಿತ್ತು, ಈ ಮ್ಯಾಚ್ ಗೆದ್ದೇ ಗೆಲ್ತೀವಿ ಅಂತ ಹೇಳಿ. ಬಟ್ ಸೆಕೆಂಡ್ ವಿಕೆಟ್ ಹೋಗೋದಕ್ಕೆ, ಥರ್ಡ್ ವಿಕೆಟ್ ಹೋಗೋದಕ್ಕೆ ತುಂಬಾನೇ ಟೈಮ್ ತಗೊಂತು. ಆಲ್ಮೋಸ್ಟ್ ಹಂಡ್ರೆಡ್ನ ಕಂಪ್ಲೀಟ್ ಮಾಡಿಬಿಟ್ಟಿದ್ರು ಸ್ಕೋರ್ನ ಅವರು. ಆದ್ರೂ ಸಹ ಸೆಕೆಂಡ್ ವಿಕೆಟ್ ಬಿದ್ದಿರ್ಲಿಲ್ಲ. ಬಟ್ ಹಂಡ್ರೆಡ್ ಸ್ಕೋರ್ ರೀಚ್ ಆಗಿದ ನಂತರ ಸೆಕೆಂಡ್ ವಿಕೆಟ್ ಬೀಳುತ್ತೆ. ಅದಾದ್ಮೇಲೆ ಥರ್ಡ್ ವಿಕೆಟು ಕೋಲ್ಕತ್ತಾ ಟೀಮ್ನ ಕ್ಯಾಪ್ಟನ್ ಆದಂತಹ ಅಜಿಂಕ್ಯ ರಹಾನೆ ಅವ್ರದ್ದು ಹೋಗುತ್ತೆ. ಸೊ ಈ ಎರಡು ವಿಕೆಟ್ ಹೋದ್ಮೇಲೆ ರನ್ ರೇಟ್ ಕೂಡ ತುಂಬಾನೇ ಕಡಿಮೆ ಆಗೋಗುತ್ತೆ. ಸೊ ರನ್ ರೇಟ್ ಎಲ್ಲ ಕಡಿಮೆ ಆಗಿ ನಂತರ ಟ್ವೆಂಟಿ ಓವರ್ಸ್ ಕಂಪ್ಲೀಟ್ ಆಗೋಷ್ಟರಲ್ಲಿ ಒನ್ ಸೆವೆಂಟಿ ಫೋರ್ ರನ್ಸ್ ಅನ್ನ ಟಾರ್ಗೆಟ್ ಆಗಿ ಕೊಡ್ತಾರೆ ಆರ್ ಸಿ ಬಿ ತಂಡಕ್ಕೆ ಕೋಲ್ಕತ್ತಾ ಅವರು. ಸೊ ಈ ಒಂದು ಟಾರ್ಗೆಟ್ ಅನ್ನ ಬೀಟ್ ಮಾಡೋದಕ್ಕೆ ಮೊದಲಿಗೆ ಬರೋದು ನಮ್ಮ ಕೊಹ್ಲಿ ಅವರು, ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಬರ್ತಾರೆ. ಸೊ ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಬಂದಂತಹ ಕೊಹ್ಲಿ ಅವರಾಗಿರ್ಬೋದು ಅಂಡ್ ಫಿಲ್ ಸಾಲ್ಟ್ ಅವರಾಗಿರ್ಬೋದು, ಇಬ್ರು ಸಹ ಫಿಫ್ಟಿ ರನ್ಸ್ ಅನ್ನ ಸ್ಕೋರ್ ಮಾಡ್ತಾರೆ. ಇಬ್ರು ಸಹ ಫಿಫ್ಟಿ ರನ್ಸ್ ಅನ್ನ ಸ್ಕೋರ್ ಮಾಡಿ ಒಂದೊಳ್ಳೆ ಬೇಸ್ಮೆಂಟ್ ಅನ್ನ ಹಾಕೊಡ್ತಾರೆ. ನಮ್ಮ ಕೊಹ್ಲಿ ಅವರು ಕೊನೆ ತನಕ not out ಆಗಿ ಉಳ್ಕೊಳ್ತಾರೆ. ಅಂಡ್ ಫಿಲ್ ಸಾಲ್ಟ್ ಅವರು ಫಿಫ್ಟಿ ರನ್ಸ್ ಕಂಪ್ಲೀಟ್ ಆದ್ಮೇಲೆ ಅವರು ಅವರ ವಿಕೆಟ್ ಅನ್ನ ಒಪ್ಸಿ ಹೊರಗಡೆ ಹೋಗ್ತಾರೆ. ಹೊರಗಡೆ ಹೋದ್ಮೇಲೆ ನೆಕ್ಸ್ಟ್ ಬರೋದು ನಮ್ಮ ರಜತ್ ಪಾಟೀದಾರ್ ಅವರು. ಅವರು ಸಹ ತುಂಬಾ ಚೆನ್ನಾಗಿ ಆಟನ ಆಡ್ತಾರೆ. ಹೇಳ್ಕೊಳ್ಳುವಂತಹ ರನ್ಸ್ ಏನು ಕೊಡೋದಿಲ್ಲ. ರಜತ್ ಪಾಟೀದಾರ್ ಅವರು ಕೂಡ ಹೇಳ್ಕೊಳ್ಳುವಂತಹ ರನ್ಸ್ ಏನು ಕೊಡೋದಿಲ್ಲ. ಬಟ್ ಆದ್ರೂ ಒಂದು ಡೀಸೆಂಟ್ ಸ್ಕೋರ್ ಅನ್ನ ಮೇಂಟೈನ್ ಮಾಡಿ ಹೋಗ್ತಾರೆ. ಅಂಡ್ ಎಲ್ಲಾ ಪ್ಲೇಯರ್ಸ್ಗಳ ಕಾಂಟ್ರಿಬ್ಯೂಷನ್ ಇಂದ ನಮ್ಮ ಆರ್ ಸಿ ಬಿ ತಂಡ ವಿನ್ ಆಯ್ತು ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಸಿಕ್ಸ್ಟೀನ್ ಪಾಯಿಂಟ್ ಅಂದ್ರೆ ಸೆವೆಂಟೀನ್ ಓವರ್ಸ್ ಒಳಗಡೆನೆ ಕೋಲ್ಕತ್ತಾದವರು ಕೊಟ್ಟಂತಹ ಟಾರ್ಗೆಟ್ ಅನ್ನ ರೀಚ್ ಮಾಡ್ತಾರೆ. ಅದರಲ್ಲೂ ಬ್ಯಾಟಿಂಗ್ ಅಲ್ಲಿ ವಿರಾಟ್ ಕೊಹ್ಲಿ ಅವರ ಕಾಂಟ್ರಿಬ್ಯೂಷನ್ ಆಗಿರ್ಬೋದು ಅಥವಾ ಬೌಲಿಂಗ್ ಅಲ್ಲಿ ನಮ್ಮ ಕೃಣಾಲ್ ಪಾಂಡ್ಯ ಅವರ ಕಾಂಟ್ರಿಬ್ಯೂಷನ್ ಆಗಿರ್ಬೋದು, ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಕೃಣಾಲ್ ಪಾಂಡ್ಯ ಅವರು ತಂದುಕೊಟ್ಟಂತಹ ಬ್ರೇಕ್ ಥ್ರೂ ಇಂದ ಬ್ಯಾಕ್ ಟು ಬ್ಯಾಕ್ ವಿಕೆಟ್ಸ್ ನ ಪಡೆದುಕೊಳ್ತಾರೆ ಅವರು. ಆ ಒಂದು ಕಾರಣಕ್ಕಾಗಿನೇ ಈ ಮ್ಯಾಚ್ ಅಲ್ಲಿ ರನ್ ರೇಟ್ ಅನ್ನ ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಯಿತು. ಅಂಡ್ ಅದನ್ನ ತುಂಬಾ ಬೇಗ ಅಂದ್ರೆ ಸಿಕ್ಸ್ಟೀನ್ ಪಾಯಿಂಟ್ ಫೈವ್ ಓವರ್ಸ್ ಅಲ್ಲೇನೆ ನಮ್ಮ ಕೊಹ್ಲಿ ಅವರು ಈ ಒಂದು ಟಾರ್ಗೆಟ್ ನ ರೀಚ್ ಮಾಡೋದಕ್ಕೆ ರೀಚ್ ಮಾಡೋದಕ್ಕಾಯ್ತು ಅಂತಾನೆ ಹೇಳ್ಬೋದು. ಸೊ ಇದೇ ತರ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಲಿ, ಎಲ್ಲಾ ಮ್ಯಾಚಲ್ಲೂ ನಮ್ಮ ಆರ್ ಸಿ ಬಿ ವಿನ್ ಆಗ್ಲಿ. ಅಂಡ್ ಏಯ್ಟೀನ್ ಸೀಸನ್ ಅಲ್ಲಿ ಎಲ್ಲರೂ ಸಹ ಹೇಳೋಣ ವಿರಾಟ್ ಕೊಹ್ಲಿ ಅವರ ಜೆರ್ಸಿ ನಂಬರ್ ಏಯ್ಟೀನ್. ಸೊ ಈ ಒಂದು ಕಾರಣಕ್ಕಾದ್ರೂ ನಾವು ಈ ಬಾರಿ ಗೆಲ್ಲೇಬೇಕು ಅಂತ ಹೇಳಿ ಈ ಸಲ ಕಪ್ ನಮ್ದೇ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you, take care, bye bye. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.